ಬೆಳಗಾವಿ: ಸರ್ಕಾರ ಪತನವಾಗುವ ಕ್ಲೈಮ್ಯಾಕ್ಸ್ ಸಮೀಪ ಬಂದಿದೆ: ರಮೇಶ್. ಸರ್ಕಾರ ಪತನವಾಗುವ ಕ್ಲೈಮ್ಯಾಕ್ಸ್ ಸಮೀಪ ಬಂದಿದೆ. ಯಾವಾಗ ಪತನವಾಗುತ್ತದೆಯೋ ಗೊತ್ತಿಲ್ಲ ಎಂದು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಮತ್ತೂಮ್ಮೆ ಭವಿಷ್ಯ ನುಡಿದಿದ್ದಾರೆ. ಬುಧವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದ ಬಾರಿಯೂ ನಮ್ಮ ನಾಯಕರಾಗಿದ್ದ ಸಿದ್ದರಾಮಯ್ಯ ಅವರು ಧ್ವನಿ ಎತ್ತಲಿಲ್ಲ. ಈ ಬಾರಿಯೂ ಧ್ವನಿ ಎತ್ತದಿದ್ದರೆ ಸರ್ಕಾರ ಪತನಕ್ಕೆ ಬೆಳಗಾವಿಯೇ ಕಾರಣವಾದರೂ ಅಚ್ಚರಿ ಪಡಬೇಕಾಗಿಲ್ಲ ಎಂದರು. ವರದಿಗಾರರು Vittal Bhajantri, U K first news, Belagavi.
ಪಕ್ಷ ಗಟ್ಟಿ ಮಾಡಿ ಇಪ್ಪತ್ತೆಂಟಕ್ಕೆ ಚುನಾವಣೆ ಆಗೋದು, ಅದಕ್ಕೆ ಮೊದಲು ಚುನಾವಣೆ ಗೊತ್ತಿಲ್ಲ. ಪೂರ್ವ ಪ್ರಮಾಣದ ಬಿ ಜೆ ಪಿ ಸರ್ಕಾರ ನೂರ ಮೂವತ್ತು ನೂರ ನಲವತ್ತು ಸೀಟ್ ತರುವಂಥ ಸಂದರ್ಭ ಕೆಲಸ ಮಾಡ್ತೀವಿ ನಾವು.
ಅಶ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ, ಈ ಹಿಂದೆ ಕೂಡ ಬೆಳಗಾವಿಯಿಂದಲೇ ಸರ್ಕಾರ ಬಿದ್ದಿತ್ತು, ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬೀಳುತ್ತೆ.
ಆ ಕ್ಲೈಮ್ಯಾಕ್ಸ್ ಬಂದದ್ದು ನಿಜ, ರಾಜ್ಯದ ಜನತೆ ಅದು ಬಂದೈತೆ. ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ. ಈ ಸಂದರ್ಭದಲ್ಲಿ ನಿನ್ನೆ ಸಿ ಎಮ್ ಅವರು ಭೇಟಿಯಾದ ಸನ್ಮಾನ್ಯ ಎಂ ಬಿ ಪಾಟೀಲ್ ಅವರು ಭೇಟಿಯಾಗಿದ್ದಾರೆ, ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ, ಇನ್ನು ಅನೇಕ ನಾಯಕರು ಹೋಗಿ ಹೇಳಿದ್ದಾರೆ. ಹಿಂಗಾದ್ರೆ ಕ ಮತ್ತು ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಅಂತ ಹೇಳಿದ್ದಾರೆ. ಅವಾಗ ಸಿದ್ದರಾಮಯ್ಯವರು ಹೇಳಲಿಲ್ಲ, ಅವಾಗೂ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಎಲ್ಲ ಸರ್ಕಾರ ಬಿತ್ತು.
ಕರೆಕ್ಟ್.
ಈಗ ಅವರು ಹೇಳೋದಕ್ಕೆ ಮುಂದಿನ ಅವರ ಅನಾಹುತಕ್ಕೆ ಅವರೇ ಕಾರಣ, ಸಿದ್ದರಾಮಯ್ಯ ಕಾರಣಕಾರ.